Hi friends, welcome back to our YouTube channel Madhu simple life Kannada love. I hope so ಎಲ್ಲರೂ ಚೆನ್ನಾಗಿದ್ದೀರಾ. ನಾನು ಕೂಡ ತುಂಬ ಚೆನ್ನಾಗಿದ್ದೀನಿ ನೋಡಿ ಫ್ರೆಂಡ್ಸ್.
ಫ್ರೆಂಡ್ಸ್, ಇದು ಶುಕ್ರವಾರ ಅಮಾವಾಸ್ಯೆ ಲಾಗ್ ನೋಡ್ರಿ. ಅಮಾವಾಸ್ಯೆ ದಿವಸ ಯಜಮಾನ್ರು ಎಲ್ಲ ಗಾಡಿನೂ ತೊಳೆದು ಪೂಜೆ ಮಾಡಿದರು. ಪೂಜಾಕ ಹೂವು ಕುಲ ಹೂ ತೊಗೊಂಬಂದಿದ್ರು ಕುಲ ಹೂ ತೊಗೊಂಬಂದಿದ್ರು. ಬಟ್ ಒಂದು ಮಾಲೆ ಮಾಡುವ ಅಷ್ಟರಲ್ಲೇ ಅವರಿಗೆ ಕಾಲ್ ಬಂತು, ಅವರು ಕಮಿಟ್ಮೆಂಟ್ ಇದ್ದು ಹೋದರು. ನನಗೆ ನಿನ್ನ ಸ್ಕೂಟಿಗೆ ಆಯಿತು, ಜಗಲಿ ಮೇಲೆ ದೇವ್ರಿಗೆ ಆಯಿತು, ನೀನು ಆಮೇಲೆ ಮಾಲೆ ಮಾಡಿಕೊಂಡು ಸಾವಕಾಶ ಪೂಜೆ ಮಾಡೋ ಅಂಥೇಳಿ ಹೋದರು. ಅವ್ರು ಹೋದ್ಮೇಲೆ ನಾನು ಪೂಜೆ ಮಾಡಿದೆ. ನನಗೂ ಮಾಲೆ ಮಾಡೋಕೆ ಅಷ್ಟೊಂದು ಮೂಡಿರಲಿಲ್ಲ, ಮನಸ್ಸಿರಲಿಲ್ಲ. ಹಾಗಾಗಿ ಹೂ ಹಾಗೆ ಏರ್ಸಿದ್ರೆ ಆಯ್ತು ಅಂಥೇಳಿ ದೇವರಿಗೆ ಸ್ಕೂಟಿಗೆ ಹಾಗೆ ಹೂ ಏರಿಸಿದೆ. ಇವತ್ತಿಂದು ಅಮಾವಾಸ್ಯೆ ಪೂಜೆ ಈ ರೀತಿ ಆಗೈತೆ ನೋಡಿರಿ. ಅಮಾವಾಸ್ಯೆಗೆ ನೈವೇದ್ಯಕ್ಕೆ ಸ್ವಲ್ಪ ಅನ್ನ ಮಾಡೀನಿ, ಜೊತೆಗೆ ಕಡುಬು, ಚಪಾತಿ, ಕಟ್ಟಿನ ಸಾಂಬಾರು, ಹಪ್ಪಳ ಇಷ್ಟನ್ನು ಮಾಡೀನಿ. ಇಷ್ಟನ್ನು ಬೇಗ ಎದ್ದು ಮಕ್ಳು ಸ್ಕೂಲಿಗೆ ಹೋಗೋದ್ರಲ್ಲೇನ ಮಾಡಬೇಕು, ಮಕ್ಕಳಿಗೆ ಒಂದೆರಡು ಕಡಬ ಕಟ್ಬೇಕಂಥೇಳಿ ಬೇಗ ಬೇಗ ಮಾಡಿದೆ. ನೈವೇದ್ಯನೂ ಮಾಡಿದೆ, ಅವ್ರಿಗೂ ಒಂದೆರಡು ಎರಡು ಕಡಬ ಒಂದೊಂದು ಚಪಾತಿ ಟಿಫಿನ್ ಬಾಕ್ಸಿಗೆ ಹಾಕಿ ಪ್ಯಾಕ್ ಮಾಡಿ ಅವರಿಗೆ ಸ್ಕೂಲಿಗೆ ಕಳಿಸಿ, ನೆಕ್ಸ್ಟ್ ನಾನು ಇದು ಬರ್ಷನ್ ಕಟ್ಟೆ ಎಲ್ಲನೂ ಕ್ಲೀನ್ ಮಾಡಿಕೊಂಡು ಪೂಜೆ ಮಾಡಿದೆ. ಇಲ್ಲಿ ಸ್ವಲ್ಪ ಪಾಕ ಕೂಡ ಮಾಡೀನಿ. ಕಡುಬು ಮತ್ತು ಹೋಳಿಗೆ ಇದ್ರೆ ಇವು ವೈಟ್ ಹಾಲು ಇರ್ತಾವೆ, ವೈಟ್ ಹಾಲು ಅಷ್ಟೊಂದು ರುಚಿ ಆಗಂಗಿಲ್ಲ, ಅದರಲ್ಲಿ ತಿನ್ನೋದಿಲ್ಲ. ಇಷ್ಟನ್ನು ಅಡುಗೆ ಮಾಡಿ ಇನ್ನೂ ಸ್ವಲ್ಪ ಹೂರ್ಣನ ಉಳಿಸೀನಿ, ಇದು ಸಾಯಂಕಾಲ ಮಾಡ್ಬೇಕಂಥೇಳಿ. ಮಧ್ಯಾಹ್ನ ನಾವು ಅಷ್ಟೇ ಇರ್ತೀವಿ. ಒಂದೆರಡು ಎಕ್ಸ್ಟ್ರಾ ಕಡಬಾಗ್ಯಾವು, ಅವು ಒಂದೆರಡು ಎಕ್ಸ್ಟ್ರಾ ಕಡಬ ತಿನ್ಕೊಂಡು ಸಾಯಂಕಾಲ ಬಿಸಿ ಹೋಳಿಗೆ ಮಾಡ್ಬೇಕಂತೇಳಿ ಇದನ್ನು ಫ್ರಿಜ್ಜಲ್ಲಿ ಎತ್ತಿಡ್ತೀನಿ.
ಅಲ್ಲೇ ಸ್ನಾನ ಮಾಡ್ಕೊಂಡಿನಿ, ಇನ್ನೂ ಹೇರ್ಸ ಡ್ರೈ ಆಗಿಲ್ಲ, ಹಸಿ ಇದಾವು. ಈಗ ಸ್ವಲ್ಪ ಯಜಮಾನ್ರು ಬಂದು ಊಟ ಮಾಡಿ ಹೋದ್ರು ನೋಡ್ರಿ. ಅವ್ರು ಸ್ವಲ್ಪ ಅರ್ಜೆಂಟ್ ಇತ್ತು, ಬೇಗ ಊಟ ಮಾಡಿಕೊಂಡು ಹೋದರು. ಇವಾಗ ನಾನು ಊಟ ಮಾಡಬೇಕು. ಇವತ್ತು ಮಧ್ಯಾಹ್ನ ಅಡುಗೆ ಕೆಲಸ ಏನೂ ಇಟ್ಕೊಂಡಿಲ್ಲ.
ಫ್ರೆಂಡ್ಸ್, ಈಗ ಸಾಯಂಕಾಲ ಹೋಳ್ಗೆ ಮಾಡಾಕತ್ತೀನಿ ನೋಡಿರಿ. ಮಕ್ಕಳು ಹೋಮ್ವರ್ಕ್ ಮುಗಿಸ್ಯಾರು, ಇವಾಗ ಅವರಿಗೆ ಹೋಳ್ಗೆ ಮಾಡಿ ಸ್ವಲ್ಪ ಊಟ ಕೊಡಬೇಕು. ಮಧ್ಯಾಹ್ನ ನೋಡಿರಿ ಅಮಾವಾಸ್ಯೆ ಕೆಲಸ ಎಲ್ಲನೂ ಮುಗಿಸ್ಬಿಟ್ಟು ಬಟ್ಟೆ ತೊಳೆದು ಪಾತ್ರೆ ತೊಳೆದು ಸ್ವಲ್ಪ ರೆಸ್ಟ್ ಮಾಡ್ಬೇಕಂತ ಹೊಳ್ಳಿದೆ. ಅಲ್ಲೇ ನಿದ್ದೆ ಹತ್ತಿಬಿಟ್ಟೈತೆ ನನಗೆ. ಮಧ್ಯಾಹ್ನ ಊಟ ಕೂಡ ಮಾಡಿಲ್ಲ ನಾನು. ಒಂದೊಂದು ಸರ್ತಿ ಈ ರೀತಿ ಆಗ್ತೈತ್ರಿ, ಒಮ್ಮೆ ಮಲ್ಕೊಂಡ್ರೆ ಟೂ ತ್ರೀ ಅವರ್ಸ್ ಚೆನ್ನಾಗಿ ನಿದ್ದೆ ಮಾಡಿಬಿಡ್ತೀನಿ. ಡೈಲಿ ಡೈಲಿ ಮಧ್ಯಾಹ್ನ ನನಗೆ ನಿದ್ದೆ ಬರೋಂಗಿಲ್ಲ, ರೆಸ್ಟ್ ಮಾಡ್ಬೇಕಂತ ಹೊರಳಾಡಿದ್ರು ಕೂಡ ನಿದ್ದೆ ಬರೋಂಗಿಲ್ಲ. One month one and half month month ಅಥವಾ ಟೂ ಮಂತಿಗೆ ಒಂದು ಸರ್ತಿ ಹಿಂಗೆ ಯಾವಾಗಲಾದರೂ ಭಾಳಷ್ಟು ಟಯರ್ಡ್ನೆಸ್ ಆಗಿರ್ತೈತೋ ಅಥವಾ ನಿದ್ದೆ ಭಾಳಷ್ಟು ಸ್ಟಾಕ್ ಇರ್ತೈತೋ ಏನೋ ಗೊತ್ತಿಲ್ಲ, ಯಾವಾಗಲಾದರೂ ಒಂದು ಸರ್ತಿ ನಿದ್ದೆ ಬಂದ್ರೆ ಕಂಟ್ರೋಲ್ ಆಗಂಗಿಲ್ಲ. ಮಲ್ಕೊಂಬಿಟ್ರೆ ಒಂದು ಟೂ ತ್ರೀ ಅವರ್ಸ್ ಫುಲ್ ಜೋರ ನಿದ್ದೆ ಹತ್ತಿಬಿಡ್ತೈತಿ. ನಿದ್ದೆಯಲ್ಲಿ ಏನೇನೋ ಕನಸು ಬರ್ತಿರ್ತಾವೆ, ಈ ರೀತಿ ಆಗ್ತಿರ್ತೈತಿ. ಅದೇ ರೀತಿ ಇವತ್ತು ಕೂಡ ನನಗಾಯಿತು. ಮಧ್ಯಾಹ್ನ ಒಂದು ಹನ್ನೆರಡು ನಲ್ವತ್ತಕ್ಕೆ ಮಲ್ಕೊಂಡಕ್ಕಿ ಮೂರು ನಲ್ವತ್ತೈದಕ್ಕೆ ಅಲಾರಾಮ್ ಆದ ತಕ್ಷಣ ಎಚ್ಚರ ಆಗೈತೆ ನೋಡಿರಿ.
ಮಕ್ಕಳ ಸ್ಕೂಲ ನಾಲ್ಕು ಗಂಟೆಗೆ ಸ್ಕೂಲ್ ಬಿಡ್ತೈತೆ ಅಂಥೇಳಿ ಮೂರು ನಲ್ವತ್ತೈದಕ್ಕೆ ಅಲಾರಾಮ್ ಇಟ್ಟಿರ್ತೀನಿ. ಅಲಾರಾಮ್ ಬೆಲ್ ಆದ ತಕ್ಷಣ ನನಗೆ ಎಚ್ಚರ ಆಯಿತು, ಇಷ್ಟೊತ್ತನ ಮಲ್ಕೊಂಡನಲ್ಲ ಅಂಥೇಳಿ. ಆದರೂ ಕೂಡ ಮತ್ತೆ ಹಾಸಿಗೆ ಬಿಟ್ಟು ಏಳೋಕ್ಕಾಗಲಿಲ್ಲ, ಸ್ವಲ್ಪ ಅಲ್ಲೇ ಹೊರಳಾಡ್ತಿದ್ದೆ. ಯಜಮಾನ್ರಿಗೆ ಕಾಲ್ ಮಾಡಿದೆ, ಮಕ್ಕಳನ್ನ ಕರ್ಕೊಂಡು ಬರ್ತೀರಿ ಅಥವಾ ನಾನು ಹೋಗಲಿ ಅಂಥೇಳಿ. ಅವರು ಮಾರ್ಕೆಟಲ್ಲಿದ್ದರು, ನಾನು ಅದನ್ನು ತಗೋ ಇಲ್ಲೇ ಲೋಕಲ್ ಅದನ್ನು ಕರ್ಕೊಂಡು ಬಂದುಬಿಡ್ತಾನೆ ಅಂತ ಹೇಳಿದರು. ಹಾಗೆ ಅಲ್ಲೇ ಹೊರಳಾಡ್ತಾ ಸ್ವಲ್ಪ ರೆಸ್ಟ್ ಮಾಡಾಕತ್ತಿದ್ದೆ. ಇವಾಗ ನೋಡಿರಿ, ಸಪ್ತಕಂದು ಹೋಮ್ವರ್ಕ್ ಮುಗ್ದೈತಿ, ಸ್ವಲ್ಪ ಓದ್ಕೋತ ಕೂಡು ಹೋಳ್ಗೆ ಮಾಡ್ತಾನಂತ ಹೇಳಿ ಬಂದೀನಿ. ಹ್ಞೂ ಅಂತ ಹೇಳಿರ್ತಾನು. ಬಟ್ ನಾವು ಅಡುಗೆ ಮಾಡಾಕತ್ ಕೂಡಲೇ ಆ ಕಡೆ ಈ ಕಡೆ ಎದ್ದು ಅಡ್ಡಾಡ್ತಾ ಬರೀ ಟೈಮ್ ಪಾಸ್ ಮಾಡಿಬಿಡ್ತಾನು, ಓದೋದೇ ಇಲ್ಲ, ಜಾಸ್ತಿ ಹೊತ್ತು ಅಭ್ಯಾಸ ಮಾಡೋಕೆ ಕೂಡೋದೇ ಇಲ್ಲ. ಬೇಗ ಬೇಗ ಹೋಮ್ವರ್ಕ್ ಅಷ್ಟು ಮುಗಿಸ್ತಾನು. ನಮಗೂ ಅಂತ ಹೇಳ್ತಾನು. ನಾವು ಆ ಕಡೆ ಈ ಕಡೆ ಕೆಲ್ಸಕ್ಕೆ ಹೋದ ಕೂಡಲೇ ತಾನು ಆ ಕಡೆ ಈ ಕಡೆ ಎದ್ದು ಅಡ್ಡಾಡೋದು, ಬಂದು ನಮಗೆ ಮಾತು ಹೇಳೋದು, ಮಾತು ಹೇಳ್ತಾ ಹೇಳ್ತಾ ಅದನ್ನು ಮರೆಸೇ ಬಿಡೋದು ಮಾಡ್ತಾನು. ಇದೇ ರೀತಿ ಟೈಮ್ ಪಾಸ್ ಮಾಡ್ತಾನೆ. ಈಗೂ ಹಿಂದೆ ನೀವು ನೋಡ್ತಿರ್ಬೋದು, ಈಗ ಓದಾಕ ಕೂಡಿಸಿ ಬಂದೀನಿ, ಬಂದ್ರೂ ಮತ್ತೆ ಎದ್ದು ಬಂದಾನ ನೋಡ್ರಿ. ಎದ್ದು ಬರೋದು ಕೆಲಸ ಅಂತೂ ಮಸ್ತ್ ಚೂಟಿ ಚೂಟಿಯಾಗಿ ಮಾಡ್ತಾನೆ. ಏನು ಬೇಕಾದ ಕೆಲಸ ಹೇಳ್ರಿ, ಏನಾದರೂ ಕೊಡೋದು, ತಗೋದು, ಇಡೋದು, ಇಂಥ ಕೆಲಸ ಹೇಳಿದ್ರೆ ಭಾಳಷ್ಟು ಫಾಸ್ಟಾಗಿ ಬೇಗ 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 ಮಾಡ್ತಾನೆ. ಹೆಂಗೆ ಮಾಡ್ತಾನನ್ನೋ ಗೊತ್ತಾಗಂಗಿಲ್ಲ. ತಕ್ಷಣಕ್ಕೆ ಏನಾದರೂ ಕೇಳಿದ್ರೆ ಕೊಡೋದು, ಫ್ರಿಜ್ಜಲ್ಲಿ ಇಟ್ಟು ಬರೋದು, ಫ್ರಿಜ್ಜಲ್ಲಿರೋ ತರೋದು, ಎಲ್ಲರಿಗೂ ಊಟಕ್ಕೆ ತಾಟು ಹಚ್ಚೋದು, ಈ ರೀತಿ ಎಲ್ಲ ಮಾಡ್ತಿರ್ತಾನೆ. ನಾವು ಚೆನ್ನಾಗಿ ಹೆಲ್ಪ್ ಮಾಡ್ತಾನೆ ಅಂಥೇಳಿ ಅವ್ನ ಹೆಲ್ಪ್ ತೊಗೋತಾ ತೊಗೋತಾ ಮರ್ತ ಬಿಡ್ತೀವಿ. ಇನ್ನೊಂದು, ಇವತ್ತು ಅಮಾವಾಸ್ಯೆ ನೋಡಿರಿ. ಅಮಾವಾಸ್ಯೆ ದಿವಸ ಒಂದು ಇನ್ಸಿಡೆಂಟ್ ನಡೀತು. ಅಮಾವಾಸ್ಯೆ ದಿನನ ಹೀಗಾಯ್ತಲ್ಲ ಅಂಥೇಳಿ ಮನಸ್ಸಿಗೆ ಒಂಥರ ಬೇಜಾರನೂ ಆಯಿತು. ಈ ಥರ ಯಾಕಾಯ್ತು ಅಂಥೇಳಿ ಮನಸ್ಸಿಗೆ ಒಂಥರ ಅನ್ನಿಸ್ತು. ಅದೇನಂಥೇಳಿ ನಿಮ್ಮ ಜೊತೆ ಈಗ ನಾನು ಶೇರ್ ಮಾಡ್ಕೋತೀನಿ. ವಿಡಿಯೋ ಅನ್ನ ಪೂರ್ಣ ನೋಡಿರಿ. ಇವತ್ತಿನ ವಿಡಿಯೋ ನಿಮಗೆ ಇಷ್ಟ ಆದ್ರೆ ಒಂದು ಲೈಕ್ ಮಾಡಿರಿ. ಮತ್ತು ಹೊಸಬ್ರು ಯಾರಾದರೂ ನನ್ನ ಚಾನಲ್ ನೋಡ್ತಿದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ನನ್ನ ಚಾನಲನ್ನು ನೋಡಿರಿ. ಸಪ್ತಕ್ಕೆ ಅಷ್ಟ ವಿಡಿಯೋದಾಗ ಕಾಣಿಸಾಕ್ತಾನೋ, ಋತ್ವಿಕನ್ ಮಾತ್ರ ವಿಡಿಯೋದಾಗ ತೊಗೊಂಡಿಲ್ಲ. ಯಾಕಂದ್ರೆ ಅವ್ನು ವಿಡಿಯೋದೊಳಗೆ ಬರೋ ಸ್ಥಿತಿ ಅಲ್ಲಿಲ್ಲ, ಒಂದು ಕಡೆ ಸುಮ್ಮನೆ ಕೂತಾನು. ಏನಾಗೈತೆ ಅಂತ ಈಗ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೋತೀನಿ. ಋತ್ವಿಕ್ ಇವತ್ತು ಸ್ಕೂಲಿಗೆ ಹೋಗಿದ್ದ. ಸ್ಕೂಲಿಗೆ ಹೋದಾಗ ಒಂದೆರಡು ಅವಧಿ ಮುಗಿದ ತಕ್ಷಣ ರೆಸ್ಟಿಗೆ ಬಿಡ್ತಿರ್ತಾರೆ. ರೆಸ್ಟಿಗೆ ಬಿಟ್ಟಾಗ ಎಲ್ಲ ಮಕ್ಕಳು ಕ್ಯೂ ಅಲ್ಲೇ ಹೋಗ್ತಿರ್ತಾರೆ, ಟೀಚರ್ ಕೂಡ ಅಲ್ಲೇ ಇರ್ತಾರೆ. ಇವತ್ತು ಅದೇ ರೀತಿ ಕ್ಯೂ ಅಲ್ಲಿ ಹೋಗ್ತಾಯಿದ್ರು, ಟೀಚರ್ ಕೂಡ ಇದ್ದರು. ಇದ್ದರೂ ಕೂಡ ಒಂದು ಹುಡುಗ ಹಿಂದೆ ನಿಂತದ್ದು ಹುಡುಗ ಅವನಿಗೆ ನುಗ್ಗಿಸ್ಬಿಟ್ಟೈತಿ. ಅವನಿಗೆ ದುಗಿಸ್ಬಿಟ್ಟು ಕೂಡಲೇ ಅವನು ಬಿದ್ದು ತಂದೆಲ್ಲ ಭಾರನೂ ಕೈ ಮೇಲೇ ಭಾರ ಹಾಕಿ ಕೆಳಗಡೆ ಕೈ ಊರಿ ಬಿದ್ದುಬಿಟ್ಟಾನು. ಬಿದ್ದ ಕೂಡಲೇ ಸ್ವಲ್ಪ ಬಲಗೈದು ಹೆಬ್ಬೆಟ್ಟು ಒಳಗಡೆ ಬೋನ ಸ್ವಲ್ಪ ಫ್ರ್ಯಾಕ್ಚರ್ ಆಗೈತಿ. ಫ್ರ್ಯಾಕ್ಚರ್ ಆದ ತಕ್ಷಣ ಅದು ಟೀಚರ್ಗೂ ಗೊತ್ತಾಗಿಲ್ಲ ಈ ಥರ ಫ್ರ್ಯಾಕ್ಚರ್ ಆಗೈತೆ ಅಂತೇಳಿ. ಏನೋ ಸ್ವಲ್ಪ ಬಿದ್ದಾನೋ ಪೆಟ್ಟಾಗೈತೆ ಅಂಥೇಳಿ ಒಂದು ಕೈವಸ್ತ್ರನ ತಣ್ಣೀರಲ್ಲಿ ಅದ್ದಿ ಬೆರಳಿಗೆ ಸುತ್ತಿ ಅಲ್ಲೇ ಕೂಡ್ಸ್ಯಾರು. ನಮಗಿದು ವಿಷಯ ಸ್ಕೂಲ್ ಬಿಟ್ಟು ಅವ್ನ ಮನೆಗೆ ಬರುವವರೆಗೂ ಗೊತ್ತೇ ಇಲ್ಲ. ಬರುವಾಗ ಅವ್ರ ಪಪ್ಪ ಕೂಡ ಹೇಳಿಲ್ಲ. ಅವ್ನು ಬೈಕ್ ಮೇಲೆ ಬರುವಾಗ ಮನೆಗೆ ಬಂದ ಮೇಲೆ ನಾನು ಕೇಳಿದ ಕೂಡಲೇ ನನಗೆ ಹೇಳಿದ, ಅದು ಫುಲ್ ಹೊಡ್ಯಾಕತೈತಿ, ನೋಸಾಕತೈತಿ. ಆದರೂ ಕೂಡ ಅವ ಒಂದು ಸ್ವಲ್ಪನೂ ಟೀಚರ್ಗೂ ಹೇಳಿಲ್ಲ, ಅವ್ರ ಪಪ್ಪಾಗೂ ಹೇಳಿಲ್ಲ. ಅವೆಲ್ಲನೂ ಹೇಳ್ಕೋದು ಸ್ವಲ್ಪ ನನ್ನ ಮುಂದನ ಹೇಳ್ಕೊತಾನು. ಇನ್ನು ಟೀಚರ್ಗೆ ಯಾಕೆ ಹೇಳಿಲ್ಲ ಅಂತಂದ್ರೆ ಅಷ್ಟೆಲ್ಲ ನೋವು ತಡ್ಕೊಂಡು ಸುಮ್ಮನೆ ಕೂತಾನು. Last last period lesson test ಇತ್ತು. ಟೆಸ್ಟ್ ಬರಿಬೇಕನ್ನೋ ಒಂದು ರೀಸನ್ನಿಗೆ ಟೀಚರ್ ಮುಂದೆ ಹೇಳಕ್ಕೆ ಹೋಗಿಲ್ಲ. ಇನ್ನೊಂದು, ಅವನಿಗೆ ಅಸಹ್ಯ ಅನ್ನೋ ಭಾವನೆ ಭಾಳ ಐತಿ. ಯಾರಾದ್ರ ಮುಂದೆ ಏನಾದರೂ ಕಷ್ಟ ತೊಂದರೆಗಳನ್ನು ಹೇಳ್ಕೊಬೇಕಾರ ಅಸಹ್ಯ ಅಂತ ಅನ್ಕೋತಾನು. ಏನೋ ದುಃಖ ಬಂದರೂ ಅಳ್ಬೇಕಾದ್ರೂ ಅಸಹ್ಯ ಅಂತ ಅನ್ಕೋತಾನು. ಈ ರೀತಿ ಒಂದಿಟ ಅಸಹ್ಯ ಅನ್ನೋ ಮನೋಭಾವನೆ ಐತೆ ಅವಾಗ. ಈಗ ನೋಡಿರಿ, ಸಾಯಂಕಾಲ ಬಂದ ಮೇಲೆ ಟ್ರೀಟ್ಮೆಂಟ್ ಕೊಡಿಸಿದ್ದೀವಿ. ಈಗ ಟ್ವೆಂಟಿ ಒನ್ ಡೇಸ್ ಇದೇ ರೀತಿ ಕೊರಳಲ್ಲಿ ಪಟ್ಟಿ ಹಾಕ್ಕೊಂಡು ಕೈಗೆ ಬೆಲ್ಟ್ ಹಾಕ್ಯಾರು. ಈ ರೀತಿ ಟ್ವೆಂಟಿ ಒನ್ ಡೇಸ್ ರೆಸ್ಟ್ ಮಾಡ್ಬೇಕಂತ ಹೇಳ್ಯಾರು. ಅದು ರೈಟ್ ಹ್ಯಾಂಡ್ ಆಗಿರೋದ್ರಿಂದ ಅವಾಗ ಯಾವ ಕೆಲಸ ಮಾಡೋಕ್ಕೂ ಅಷ್ಟೊಂದು ಕಂಫರ್ಟೇಬಲ್ ಅನ್ಸಂಗಿಲ್ಲ. ಎಡಗೈಲೇ ಜಾಸ್ತಿ ಕೆಲಸ ಮಾಡೋಕ್ಕಾಗಂಗಿಲ್ಲ. ಇವಾಗಲೂ ಕೂಡ ಊಟ ಮಾಡೋಕೆ ಮಮ್ಮಿ ನಿನ್ನ ಕೆಲಸ ಅದಾವ ಮಾಡು, ನಾನು ಊಟ ಮಾಡ್ತಾನೆ ಹಾಕಿಕೊಡು, ಎಡಗೈಲೇ ಮಾಡ್ತಾನಂದ. ಹಾಕಿಕೊಟ್ಟೆ. ಒಂದು ನಾಲ್ಕೈದು ತುತ್ತು ತಿಂದ. ಅವನಿಗೆ ಯಾಕೋ ಕಂಫರ್ಟ್ ಅನ್ನಿಸ್ಲಿಲ್ಲ. ಮಮ್ಮಿ ನೀನು ಸ್ವಲ್ಪ ಊಟ ಮಾಡಿಸು ಅಂತಂದ. ಆಯ್ತು ಬಿಡಪ್ಪ ಅಂಥೇಳಿ ಊಟ ಮಾಡಿಸಿದೆ. ಊಟ ಮಾಡಿಸಿ ಅವನಿಗೆ ಟ್ಯಾಬ್ಲೆಟ್ಸ್ ಎಲ್ಲನೂ ಕೊಟ್ಟು ಮಲಗಿಸಿದೆ. ಟ್ಯಾಬ್ಲೆಟ್ಸ್ ಕೊಟ್ಟ ಕೂಡಲೇ ಸ್ವಲ್ಪ ನಿದ್ದೆ ಬಂದಂಗಾಯಿತು. ನಿದ್ದೆ ಇದ್ರೊಳಗೆ ಅವಂಗ ಕೈ ಹೊಡೆತ ಗೊತ್ತಾಗಲಿಲ್ಲೋ ಅಥವಾ ಹೊಡೆತ ಕಡಿಮೆ ಆತೋ ಗೊತ್ತಿಲ್ಲ, ಒಂದು ಟೂ ಅವರ್ ನಿದ್ದೆ ಮಾಡಿದ. ನಾಳೆ ಒಂದು ಫ್ಯಾನ್ಸಿ ಡ್ರೆಸ್ ಇರೋದ್ರಿಂದ ನಾನಿಲ್ಲಿ ಫ್ಯಾನ್ಸಿ ಡ್ರೆಸ್ಸಿಗೆ ಕೆಲವೊಂದು ಐಟಮ್ಸನ್ನು ನಾನೇ ಮನೆಯಲ್ಲಿ ರೆಡಿ ಮಾಡಬೇಕಾಗಿತ್ತು. ನಾನು ರೆಡಿ ಮಾಡಾಕತ್ತಿದ್ದೆ. ಹಾಗೆ ನಮ್ಮ ಮನೆಯವರು ಹೆಲ್ಪ್ ಮಾಡ್ತಾನೆ ಅಂತೇಳಿ ಬಂದರು. ಇಬ್ಬರು ಸೇರಿ ಇದನ್ನು ರೆಡಿ ಮಾಡಾಕತ್ತಿದ್ವಿ. ಅಷ್ಟರಲ್ಲೇ ಒಂದು ಟೂ ಅವರ್ ಆಯಿತು. ಟೂ ಅವರ್ ನಿದ್ದೆ ಚೆನ್ನಾಗಿ ಮಾಡಿದ. ಆಮೇಲೆ ಕೈ ಹೊಡ್ಯಾಕತ್ತು, ಮತ್ತು ಅಳಕೋತ ಎದ್ದು ಬಿಟ್ಟ. ಈ ಕೆಲಸ ಎಲ್ಲನೂ ಮತ್ತೆ ಸ್ಟಾಪ್ ಮಾಡಿ ಅವ್ನು ಸ್ವಲ್ಪ ಸಮಾಧಾನ ಮಾಡಿ ಮಲಗಿಸಿದೆ. ಅದು ಒಂದು ದಿನ ಅಂತೂ ಪೂರ್ಣ ಕೈ ಹೊಡಿತೈತೆ ನೋಡಿರಿ, ಭಾಳಷ್ಟು ಪೇನ್ ಆಗ್ತೈತಿ. ಆದ್ರೆ ಟೀಚರು ಸ್ವಲ್ಪ ಮಧ್ಯಾಹ್ನ ಬಿದ್ದ ಕೂಡಲೇ ಅದು ಸ್ವೆಲ್ಲಿಂಗ್ ಬಂದ ಕೂಡಲೇ ಒಂದಿಟ್ಟು ಫೋನ್ ಹಚ್ಚಿ ನಿಮ್ಮ ಮಗಗೆ ಹಿಂಗೆ ಆಗೈತ್ರಿ ಅಂತ ನನಗೆ ಸ್ವಲ್ಪ ಕಾಂಟ್ಯಾಕ್ಟ್ ಮಾಡಿ ಹೇಳಿದ್ರಂದ್ರೆ ಮಧ್ಯಾಹ್ನ ಕರ್ಕೊಂಡು ಬಂದು ಟ್ರೀಟ್ಮೆಂಟ್ ಕೊಡಿಸ್ತಿದ್ದೆ. ಅದೇ ಒಂದು ಸ್ವಲ್ಪ ಬೇಜಾರಾಯ್ತು ನನಗೆ. ಅದು ಸ್ವೆಲ್ಲಿಂಗ್ ಬಂದರೂ ಕೂಡ ನಮಗೆ ಅವರು ಹೇಳಲಿಲ್ಲ. ಎಲ್ಲ ಟೀಚರು ನೆಕ್ಸ್ಟ್ ಪಿರಿಯಡಿಗೆ ಬಂದವರೆಲ್ಲರೂ ಬರೋದು, ಏಟಾಗೈತೆ ಅನ್ನೋದು ನೋಡೋದು, ಅದು ಸ್ವೆಲ್ಲಿಂಗ್ ಬಂದದ್ದು ನೋಡಿ ನಿನಗೆ ಬರ್ಯೋಕ್ಕಾಗಂಗಿಲ್ಲ ಬಿಡು, ನೀನು ಓದ್ತಾ ಕೂಡು ಅಂತ ಹೇಳೋದು. ಇದೇ ರೀತಿ ಎಲ್ಲ ಟೀಚರು ಫಾಲೋ ಅಪ್ ಮಾಡ್ಕೋತ ಬಂದಾರು. ಆದರೆ ಸ್ವೆಲ್ಲಿಂಗ್ ಬಂದೈತಿ, ಸ್ವಲ್ಪ ಒಳಗಡೆ ಏಟಾಗಿರ್ಬೋದು, ಅವ್ರ ಪೇರೆಂಟಿಗೆ ತಿಳಿಸ್ಬೇಕು ಅಂಥೇಳಿ ಯಾರೂ ಅದ್ರ ಬಗ್ಗೆ ಗಮನ ಹರಿಸಿಲ್ಲ, ಕಾಲ್ ಮಾಡಿಲ್ಲ. ಅದೇ ಒಂಚೂರು ನನಗೆ ಬೇಜಾರಾಯಿತು. ಸ್ಕೂಲ್ ಬಿಡುವರೆಗೂ ಆ ನೋವನ್ನು ತಾಳ್ಕೊಂಡು ಹೆಂಗೆ ಕುಂತಿರ್ಬೋದಪ್ಪ ಅಂಥೇಳಿ. ನಮ್ಮ ತಾಯಿ ಕರಳು ನೋಡಿರಿ, ನಮಗೆ ಒಂದು ತಿಳಿ ಅಂದ್ರೆ ಒಂದು ನಾಲ್ಕು ತಿಳಿತೈತಿ. ಅದೇ ರೀತಿ ನನಗೂ ಮನಸ್ಸಿಗೆ ಸ್ವಲ್ಪ ಗೊಂದಲ ಆಯ್ತು. ಆವಾಗ ಒಂದು ಸ್ವಲ್ಪ ಸ್ವೆಲ್ಲಿಂಗ್ ಬಂದ ತಕ್ಷಣ ಅವ್ರು ಹೇಳಿದ್ರಂದ್ರೆ ಹೋಗಿ ಟ್ರೀಟ್ಮೆಂಟ್ ಕೊಡಿಸಿ, ಟ್ಯಾಬ್ಲೆಟ್ ಕೊಡಿಸಿ, ಮನೆಯಲ್ಲಿ ರೆಸ್ಟ್ ಮಾಡಿಸ್ತಿದ್ದೆ ಅಂಥೇಳಿ ಅನಿಸ್ತು.
ಈ ರೀತಿ ಆಗ್ಯದ ನೋಡಿರಿ. ಈಗ ನೆಕ್ಸ್ಟ್ ಅವ್ನ ಫೋಟೋ ಹಾಕ್ತೀನಿ ನಾನು, ನೋಡಿರಿ. ಇವತ್ತಿನ ವಿಡಿಯೋ ನಿಮ್ಗೆ ಹೆಂಗೆ ಅನಿಸ್ತು ಅಂತ ಹೇಳಿ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಕಮೆಂಟ್ ಮೂಲಕ ತಿಳಿಸ್ರಿ. ಇವತ್ತಿನ ವಿಡಿಯೋ ನಿಮ್ಗೆ ಇಷ್ಟ ಆದ್ರೆ ಒಂದು ಲೈಕ್ ಮಾಡಿರಿ. ನಾಳೆ ಏನು ಫ್ಯಾನ್ಸಿ ಡ್ರೆಸ್ ಐತಿ, ಎಲ್ಲಿ ಫಂಕ್ಷನ್ ಐತಿ ಎಲ್ಲನೂ ನಾಳಿನ ವಿಡಿಯೋ ಅಲ್ಲಿ ಪೋಸ್ಟ್ ಮಾಡ್ತೀನಿ. ನಾಳಿನ ವಿಡಿಯೋನ ಪೂರ್ಣ ನೋಡಿರಿ, ನಿಮಗೆ ಗೊತ್ತಾಗ್ತೈತಿ. ಇನ್ನೊಂದು, ಇದೇ ವಾರದಲ್ಲಿ ನಮ್ಮ ಋತ್ವಿಕಂದು ಬರ್ತಡೇ ಐತಿ, ಹತ್ತನೇ ವರ್ಷದ್ದು ಬರ್ತಡೇ. ಹತ್ತನೇ ವರ್ಷದ ಬರ್ತಡೇ ಇರೋದ್ರಿಂದ ಸ್ವಲ್ಪ ಸ್ಪೆಷಲ್ ಆಗೇನ ಬರ್ತಡೇ ಮಾಡಬೇಕಂತಿತ್ತು. ಇನ್ನು Monday F A four exam ಕೂಡ ಸ್ಟಾರ್ಟ್ ಅದಾವು, ಟೈಮ್ ಟೇಬಲ್ ಕಳಿಸ್ಯಾರು. ಎಕ್ಸಾಮ್ನೂ ಅದಾವು, ನಾಳೆ ಫ್ಯಾನ್ಸಿ ಡ್ರೆಸ್ನೂ ಐತಿ, ಇದೇ ವಾರದಲ್ಲಿ ಬರ್ತಡೇನೂ ಐತಿ. ಇದೆಲ್ಲ ಇದ್ದಾಗನ ಈ ಥರ ಆತ್ಲ ಅಂಥೇಳಿ ಅದೊಂದು ಕಡೆ ಬೇಜಾರ, ಒಂದು ಕಡೆ ಅಮಾವಾಸ್ಯೆ ದಿನನ ಈ ರೀತಿ ಆಯ್ತಲ್ಲ ಅಂಥೇಳಿ ಅದು ಒಂದು ಕಡೆ ಬೇಜಾರ. ಬಟ್ ಏನು ಮಾಡೋಕ್ಕಾಗಂಗಿಲ್ಲ. ನನ್ನ ಬೇಜಾರುಗಳನ್ನು ನನ್ನ ಮನಸ್ಸಲ್ಲಿ ಇಟ್ಕೊಂಡು ಅವನಿಗೆ ಟ್ರೀಟ್ಮೆಂಟ ಆರೈಕೆ ಮಾಡ್ತಾನೆ ಹೋಗಬೇಕು. ಬಲಗೈಗಾಗಿರೋದ್ರಿಂದ ಊಟ ಮಾಡಿಸೋದು, ಡ್ರೆಸ್ ಹಾಕೋದು, ಸ್ನಾನ ಮಾಡಿಸೋದು, ಇವನ್ ಲ್ಯಾಟ್ರಿನ್ಗೆ ಹೋದ್ರೆ ಸ್ವಲ್ಪ ನೀರು ಹಾಯಿಸ್ಲಿಕ್ಕೆ ಹೋಗೋದು, ಅವನಿಗೆ ಬುಕ್ಸ್ ಎಲ್ಲನೂ ಬ್ಯಾಗ್ನಾಗ ಹಾಕಿ ಪ್ಯಾಕ್ ಮಾಡೋದು ಎಲ್ಲನೂ ಈಗ ಕೆಲಸ ನಾವೇ ಮಾಡಬೇಕಾಗೈತಿ. ಸ್ವಲ್ಪ ರಿಸ್ಕ್ ಐತಿ ಅಂತೂ ಹೇಳ್ಯಾರ ಡಾಕ್ಟ್ರ. ಹೆಬ್ಬೆರಳಿಗೆ ಆಗಿರೋದ್ರಿಂದ ಈಗ ಬೆಳವಣಿಗೆ ಏಜ್ ಇರ್ತೈತಿ, ಕರೆಕ್ಟಾಗಿ ಮೂಮೆಂಟ್ ಮಾಡಲಾರ್ದ ಅದನ್ನು ಕರೆಕ್ಟಾಗಿ ಟ್ರೀಟ್ಮೆಂಟ್ ಫಾಲೋ ಅಪ್ ಮಾಡಿದ್ರೆ ಅದು ಕೂಡ್ತೈತಿ, ಬೆರಳು ಬೆಳಿತೈತಿ. ಇಲ್ಲಾಂದ್ರೆ ಹುಡುಗ ಆ ಕಡೆ ಈ ಕಡೆ ಮಾಡೋದು, ಅಲ್ಲಾಡ್ಸೋದು, ಅದನ್ನು ಚಂದಾಗ ಬೆಲ್ಟ್ ಗ್ರಿಪ್ ಕೊಡುವಾಗ ಮಾಡಲಿಲ್ಲ ಅಂತಂದ್ರೆ ಅದು ಜಾಯಿಂಟ್ ಆಗಂಗಿಲ್ಲ. ಜಾಯಿಂಟ್ ಆಗಲಿಲ್ಲ ಅಂದ್ರೆ ಬೆರಳು ಬೆಳೆಯೋದಿಲ್ಲ ಅಂಥೇಳಿ ಈ ಥರ ಹೇಳ್ಯಾರು. ಅದು ಒಂದು ಕಡೆ ಟೆನ್ಷನ್ ಆಕೈತಿ. ಎಷ್ಟು ಅವ್ನಿಗೆ ಹೇಳೇ ಹೇಳ್ತಾನೆ, ಮೂಮೆಂಟ್ ಮಾಡಬೇಡ, ಬೆಲ್ಟ್ ಬಿಚ್ಚಬೇಡ, ಸ್ಕೂಲಿಗೆ ಹೋಗಬೇಡ ಅಂತೀನಿ. ಆದರೂ ಅವ್ನು ಕೇಳಾಕತ್ತಿಲ್ಲ. ಸ್ಕೂಲಿಗೆ ಹೋಗ್ತೀನಿ, ಎಕ್ಸಾಮ್ ಅದಾವು, ಎಕ್ಸಾಮ್ ಅಟೆಂಡ್ ಮಾಡ್ತೀನಿ. ಮನೇಲಿ ಕೂತರು ನಂದು ತ್ರಾಸ ಹೊಡೆಯೋದು ಇರೋದು, ಸ್ಕೂಲಿಗೆ ಹೋದರೂ ಇರೋದು, ಮಮ್ಮಿ ಸುಳ್ಳ ಮನೇಲಿ ಕುಂತು ಏನು ಮಾಡೋದು, ಹೋಗ್ತೀನಿ, ಅಟ್ಲೀಸ್ಟ್ ಟೀಚರ್ ಏನು ಹೇಳ್ತಾರೆ ಅನ್ನೋದಾದರೂ ಕೂತ್ಕೊಂಡು ಕೇಳ್ತೀನಿ, ಓದೋ ಮನಸ್ಸಿದ್ದಾಗ ಸ್ವಲ್ಪ ಓದ್ತೀನಿ, ಇಲ್ಲಿ ಕೂತು ಏನು ಮಾಡಲಿ ಅಂಥೇಳಿ ಹೋಗ್ತಾನು. ಅಲ್ಲಿ ಹೆಂಗೆ ಊಟ ಮಾಡ್ತಾನೋ, ರಿಸಸ್ಗೆ ಹೆಂಗೆ ಹೋಗ್ತಾನೋ, ಸೊ ಹುಡುಗರು ಸುಮ್ಮಿರಂಗಿಲ್ಲಲ್ರಿ, ಬೇಜಾರಾದ್ರೆ ಬೆಲ್ಟ್ ಬಿಚ್ಚೋದು ಮಾಡೋದು ಏನೇನು ಮಾಡ್ತಾನೋ ಏನೋ ಅಂತ ಅನಿಸ್ತೈತಿ. ಈ ರೀತಿ ಆಗೈತೆ ನೋಡಿರಿ. ಹಾಗೆ ಸ್ವಲ್ಪ ಪಾಲಕ್ ಸೊಪ್ಪಿತ್ತು, ಇನ್ನು ಇಟ್ರೆ ಹಾಗೆ ಕೆಡ್ತೈತಿ. ತೊಳೆದಿಟ್ರೆ ನೀರು ಜಾರಿ ಮತ್ತು ಹಾಗೆ ಅದನ್ನು ಸೂಡಿ ಇಟ್ಬಿಟ್ರೆ ಕೊಳಿತೈತಿ. ಫ್ರಿಜ್ಜಲ್ಲಿ ಎತ್ತಿಟ್ಟರು ಕೂಡ ಕೊಳಿತೈತಿ. ಸ್ವಲ್ಪ ನೀರೆಲ್ಲನೂ ಚೆನ್ನಾಗಿ ಜಾರಿ ಪಲ್ಯ ಎಲ್ಲ ಡ್ರೈ ಆಗಲಿ ಅಂಥೇಳಿ ಒಂದು ಪೇಪರ್ ಮೇಲೆ ಹರಡಿ ಮಲ್ಕೋಬೇಕು. ಮಾರ್ನಿಂಗ್ ಅನ್ನೋ ಅಷ್ಟರಲ್ಲಿ ಪಲ್ಯ ಎಲ್ಲನೂ ಡ್ರೈ ಆಗ್ತೈತೆ ಅಂಥೇಳಿ ಇದನ್ನೊಂದು ಸ್ವಲ್ಪ ಮಾಡಿದೆ. ಟೈಮ್ ನೋಡಿರಿ ಈಗ ಹನ್ನೊಂದುವರೆ ಆಗೈತಿ. ಒಂದೆರಡು ಐಟಮ್ಸ್ ಮಾಡ್ಬೇಕಂತನೂ ಅಲ್ರಿ, ಅವ ಸ್ವಲ್ಪ ನಿದ್ದೆ ಬಿಟ್ಟು ಎದ್ದು ಕೈ ಹೊಡ್ಯಾಕ್ತೈತೆ ಅಂತೇಳಿ ಹತ್ತು ಅವ್ನು ಸಮಾಧಾನ ಮಾಡಿ ಮಲಗಿಸೋ ಅಷ್ಟರಲ್ಲಿ ಅಂದ್ರೆ ಇಷ್ಟೊತ್ತಾಯಿತು. ಎಲ್ಲರಿಗೂ ಶುಭರಾತ್ರಿ. Thank you for watching.